ಬಹಳ ವರ್ಷಗಳ ಹಿಂದೆ ನಮ್ಮ ಕರ್ನಾಟಕದ ಭೂಮಿಯಲ್ಲಿ ಚಾಳುಕ್ಯ ವಂಶದ ಒಂದು ಮಹಾನ ರಾಜನು ಜನಿಸಿದರು. ಅವನ ಹೆಸರು ಇಮ್ಮಡಿ ಪುಲಿಕೇಶಿ. ಅವರ ತಂದೆ ಕೀರ್ತಿವರ್ಮನವರು ಬಲಶಾಲಿ ರಾಜರು. ಆದರೆ ಅವರ ನಿಧನದ ನಂತರ ರಾಜ್ಯವನ್ನು ಹಿಡಿಯಬೇಕಿದ್ದ ಪುಲಿಕೇಶಿಗೆ ಅವಕಾಶ ಸಿಗಲಿಲ್ಲ. ತಂದೆಯ ತಮ್ಮನಾದ ಮಾಂಗಲೇಶ ರಾಜನಾದ. ಮಾಂಗಲೇಶನು ಅಧಿಕಾರವನ್ನು ಬಿಟ್ಟುಕೊಡಲು ಇಷ್ಟಪಡಲಿಲ್ಲ. ಹೀಗಾಗಿ ಪುಲಿಕೇಶಿಯೊಂದಿಗೆ ಸಂಘರ್ಷವಾಯಿತು. ಯುದ್ಧ ನಡೆಯಿತು. ಅಂತಿಮವಾಗಿ ಯುವನಾದ ಪುಲಿಕೇಶಿ ಜಯಶಾಲಿಯಾದರು. ಅವರು ವಾತಾಪಿಯನ್ನು ರಾಜಧಾನಿಯನ್ನಾಗಿ ಮಾಡಿ ಚಾಳುಕ್ಯ ಸಾಮ್ರಾಜ್ಯವನ್ನು ಮತ್ತಷ್ಟು ಬಲಿಷ್ಠಗೊಳಿಸಲು ನಿರ್ಧರಿಸಿದರು. ಪುಲಿಕೇಶಿ ಕೇವಲ ರಾಜನಷ್ಟೇ ಅಲ್ಲ, ಒಬ್ಬ ಯೋಧನೂ ಆಗಿದ್ದ. ಅವರು ಕದಂಬರು, ಗಂಗರು, ಆಳ್ಪರು, ಕೊಂಕಣದ ಮೌರ್ಯರು ಎಲ್ಲರನ್ನೂ ಸೋಲಿಸಿದರು. ತಮ್ಮ ರಾಜ್ಯವನ್ನು ನರ್ಮದಾ ನದಿ ಉತ್ತರದಲ್ಲಿ, ಕಾವೇರಿ ನದಿ ದಕ್ಷಿಣದಲ್ಲಿ ವಿಸ್ತರಿಸಿದರು. ಅವರ ಆಳ್ವಿಕೆಯ ಕಾಲದಲ್ಲಿ ಸಾಮ್ರಾಜ್ಯವು ಸಂಪೂರ್ಣ ದಕ್ಷಿಣ ಭಾರತವನ್ನೇ ಆವರಿಸಿತು. ಅದೇ ಸಮಯದಲ್ಲಿ ಉತ್ತರ ಭಾರತದಲ್ಲಿ ಹರ್ಷವರ್ಧನ ಎಂಬ ಶಕ್ತಿಶಾಲಿ ಸಾಮ್ರಾಟನಿದ್ದ. ಅವನು ತನ್ನ ಸೇನೆಯೊಂದಿಗೆ ದಕ್ಷಿಣಕ್ಕೆ ಬಂದು ನರ್ಮದಾ ನದಿಯನ್ನು ದಾಟಲು ಯತ್ನಿಸಿದ. ಆದರೆ ಪುಲಿಕೇಶಿ ತನ್ನ ಶೂರ ಸೇನೆಯೊಂದಿಗೆ ನರ್ಮದಾ ತೀರದಲ್ಲೇ ಅವನನ್ನು ತಡೆಯುತ್ತಾನೆ. ಭಯಂಕರ ಯುದ್ಧ ನಡೆಯುತ್ತದೆ. ಕೊನೆಗೆ ಹರ್ಷವರ್ಧನ ಸೋತು ಹಿಂತಿರುಗುತ್ತಾನೆ. ಈ ಜಯದಿಂದ ಪುಲಿಕೇಶಿಯ ಹೆಸರು ಉತ್ತರದಿಂದ ದಕ್ಷಿಣವರೆಗೂ ಗರ್ಜಿಸಿತು. ಚೀನಾದ ಪ್ರಸಿದ್ಧ ಪ್ರವಾಸಿಗ ಹ್ಯುವೆನ್ಸಾಂಗ್, ಶಾನ್ಝಾಂಗ್ ಅವರು ಭಾರತದ ಅನೇಕ ರಾಜ್ಯಗಳನ್ನು ಸಂಚರಿಸಿದಾಗ ವಾತಾಪಿಗೂ ಬಂದಿದ್ದರು. ಅವರು ಬರೆದ ಪುಸ್ತಕದಲ್ಲಿ ಪುಲಿಕೇಶಿ ಒಬ್ಬ ನ್ಯಾಯಪ್ರಿಯ, ಧೈರ್ಯಶಾಲಿ ಮತ್ತು ಜನಪರ ರಾಜ ಎಂದು ಕೊಂಡಾಡಿದರು. ಆದರೆ ಪುಲಿಕೇಶಿಯ ಜೀವನದಲ್ಲಿ ಒಂದು ದೊಡ್ಡ ಸವಾಲು ಎದುರಾಯಿತು. ಅದು ಪಲ್ಲವರ ರಾಜ ನರಸಿಂಹವರ್ಮನ್. ಮೊದಲು ಪುಲಿಕೇಶಿ ಪಲ್ಲವರನ್ನು ಸೋಲಿಸಿದರು. ಆದರೆ ನಂತರ ಪ್ರತೀಕಾರವಾಗಿ ನರಸಿಂಹವರ್ಮನ್ ಬಲಿಷ್ಠ ಸೇನೆಯೊಂದಿಗೆ ವಾತಾಪಿಗೆ ಬಂದನು. ಅಲ್ಲಿ ನಡೆದ ಯುದ್ಧ ಭೀಕರವಾಗಿತ್ತು. ಈ ಬಾರಿ ಪುಲಿಕೇಶಿಗೆ ಸೋಲು ಬಂತು. ಕ್ರಿ ಶ ಆರುನೂರ ನಲವತ್ತೆರಡರಲ್ಲಿ ಪುಲಿಕೇಶಿ ಯುದ್ಧಭೂಮಿಯಲ್ಲೇ ಬಲಿದಾನಿಯಾದರೆಂದು ಇತಿಹಾಸ ಹೇಳುತ್ತದೆ. ಇಂದಿಗೂ ಇಮ್ಮಡಿ ಪುಲಿಕೇಶಿ ನಮ್ಮ ಮನಸ್ಸಿನಲ್ಲಿ ಅಮರನಾಗಿ ಉಳಿದಿದ್ದಾನೆ. ಅವರು ಕೇವಲ ಯುದ್ಧದಲ್ಲಿ ಗೆದ್ದ ರಾಜನಲ್ಲ, ಸ್ವಾಭಿಮಾನಿ, ನ್ಯಾಯಪ್ರಿಯ, ಜನಪರ ಸಾಮ್ರಾಟ. ಅವರಿಂದ ಚಾಳುಕ್ಯರು ಭಾರತದ ಇತಿಹಾಸದಲ್ಲಿ ಶಕ್ತಿಶಾಲಿ ಸಾಮ್ರಾಜ್ಯ.